ಹಿಂದಿನ ವಿಡಿಯೋದಲ್ಲಿ ರಕ್ತದ ಶುದ್ಧತೆಯ ಬಗ್ಗೆ ತಿಳಿಸ್ತಾ ಇದೆ. ಯಾವಾಗ ರಕ್ತ ಎಂಬತಕ್ಕಂಥದ್ದು ಶುದ್ಧವಾಗಬೇಕಂದ್ರೆ ಆ ರಕ್ತದಲ್ಲಿ ಅಡಕವಾಗಿರ್ತಕ್ಕಂಥ ಸೆಲ್ಗಳೇನಿದೆ ಅವೆಲ್ಲ ಅವಗುಣಗಳಿಂದ ಮುಕ್ತವಾಗಬೇಕು. ಅದು ಯಾವ ಕಾರಣದಿಂದ ಸಾಧ್ಯ? ನೀವು ತಿಂತಕ್ಕಂತಹ ಸಾತ್ವಿಕ ಆಹಾರದಿಂದ ಸಾಧ್ಯ, ವಾಯುಸೇವನೆಯಿಂದ ಸಾಧ್ಯ, ಶುದ್ಧವಾದಂಥ ವಾಯುಸೇವನೆಯಿಂದ ಸಾಧ್ಯ, ಶುದ್ಧವಾದಂಥ ಬೆಳಕಿನ ಬೆಳಕಿನ ಸೇವನೆಯಿಂದ ಸಾಧ್ಯ. ಸೇವನೆಯನ್ನು ಮಾಡು ಹೀರ್ಕೊಳ್ಳೋದೇ ಸೇವನೆ. ಜಲ, ಶುದ್ಧವಾದ ಜಲಸೇವನೆಯಿಂದ, ಶುದ್ಧವಾದ ನೆಲದಲ್ಲಿ ವಾಸದಿಂದ, ಶುದ್ಧವಾದ ಬುದ್ಧಿ ಆಕಾಶ ತತ್ವದಿಂದ. ಹೀಗೆ ಈ ತತ್ವಗಳ ಸಂಯೋಜನೆಯನ್ನು ಮಾಡೋದು ದೈವಿಕವಾಗಿ, ಆಧ್ಯಾತ್ಮಿಕವಾಗಿ. ದೇಹದ ಶುದ್ಧತೆ ಅಂದ್ರೆ ಏನು? ಸೋಪ್ ಹಾಕೊಳ್ಳಿ, ಕ್ರೀಮ್ ಹಾಕೊಳ್ಳಿ, ಮಾಯಶ್ಚರೈಸಿಂಗ್ ಹಾಕೊಳ್ಳಿ, ಶುದ್ಧವಾಗಿ ಇಟ್ಕೊಳ್ಳಿ, ಅದು ಶುದ್ಧತೆ ಅಲ್ಲ. ಈ ಶುದ್ಧತೆ ಬರುವುದಿಲ್ಲ. ಮಾಂಸಖಂಡಗಳಲ್ಲಾಗಿರಬಹುದು, ರಕ್ತದಲ್ಲಾಗಿರಬಹುದು, ಮೂಳೆಗಳಲ್ಲಾಗಿರ್ಬೋದು, ಚರ್ಮದಲ್ಲಾಗಿರ್ಬೋದು, ಈ ಒಂದು ಕರ್ಮೇಂದ್ರಿಯಗಳಾಗಿರ್ಬೋದು, ಕಣ್ಣು, ಕಿವಿ, ಮೂಗು, ಬಾಯಿ, ಕರ್ಮೇಂದ್ರಿಯಗಳು ಆಗಿರ್ಬೋದು, ಎಲ್ಲವೂ ಕೂಡ ಶುದ್ಧವಾಗಿರ್ತಕ್ಕಂಥದ್ದು ಅಗತ್ಯ ಇದೆ. ಅಶುದ್ಧ ಅಂದ್ರೆ ನೀರು ಹಾಕೊಟ್ಟು ನಾನು ಕಣ್ ತೊಳ್ಕೊಳ್ತೀನಿ, ಆ ರೀತಿ ಆಗಲ್ಲ. ಪೂರ್ಣ ದೇಹಾದ್ಯಂತ ಯಾವ ರೀತಿಯಾದಂಥ ವಿಷಕಾರಿ ಅಂಶ ಇರಬಾರ್ದು. ಆಹಾರ ತಿಂದ್ರೆ ಬರುತ್ತಲ್ಲ ಆ ವಿಷಾನ, ಆ ರೀತಿ ಆಗಲ್ಲ. ಪೂರ್ವಜನ್ಮದ ಯಾವುದು ಕರ್ಮ ಫಲಗಳು ಬಂದಿದ್ದಾವೆ ಅವೆಲ್ಲವೂ ಕೂಡ ನಿಮ್ಮ ದೇಹದೊಳಗೆ ಸಂಗ್ರಹವಾಗಿದ್ದಾವೆ, ರೆಕಾರ್ಡ್ ರೂಪದಲ್ಲಿದ್ದಾವೆ. ಅದಕ್ಕೂ ಅನುಗುಣವಾಗಿ ಬೇಕಾಗಿರ್ತಕ್ಕಂಥ ಹಾನಿಯನ್ನು ಉಂಟು ಮಾಡ್ತಕ್ಕಂಥ ಔಷಧಿ ಅಂತಾನೆ ತಗೊಳ್ಳಿ ಅದು ಒಂದು ರೀತಿಯಾಗಿ. ಆದ್ರೆ ಉತ್ತಮ ಫಲ ಕೊಡೋದಿಲ್ಲ, ಅದು ಲೆಕ್ಕಾಚಾರವನ್ನ ಮಾಡುತ್ತೆ. ಈ ರೀತಿಯಾದಂಥ ಸ್ಥಿತಿ ಏನು ದೇಹದೊಳಗೆ ನಿರ್ಮಾಣ ಆಗಿರುತ್ತೆ. ಉದಾಹರಣೆಗೆ ಒಬ್ಬ ಮನುಷ್ಯ ಪೂರ್ವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ದಾನೆ, ಅದಕ್ಕೆ ಈ ಜನ್ಮದಲ್ಲಿ ಕ್ಯಾನ್ಸರ್ ಬರಬೇಕು. ಆ ಕ್ಯಾನ್ಸರ್ ಬರ್ಬೇಕಂದ್ರೆ ಅದು ಯಾವ ದೇಹದಲ್ಲಿ ಎಲ್ಲಿ ಬರುತ್ತೋ ನನಗೆ ಗೊತ್ತಿಲ್ಲ. ಆ ಅಂಗಾಂಗಗಳು ಎಲ್ಲಿರ್ತಾವೆ, ಯಾವ ಅಂಗಾಂಗಕ್ಕೆ ಆ ಕ್ಯಾನ್ಸರ್ ಬರುತ್ತೆ, ಆ ಒಂದು ಅಂಗಾಂಗ ಹುಟ್ಟುವಾಗಲೇ ಹಾನಿಗೆ ಒಳಪಡುವಂತೆ ಆ ಒಂದು ದೇಹದ ನರಮಂಡಲ ಆಗಿರ್ಬೋದು, ನಳಿಕೆಗಳಾಗಿರ್ಬೋದು, ವಾಯು ಸಂಚಾರಕ್ಕೆ, ರಕ್ತ ಸಂಚಾರಕ್ಕೆ, ಅಥವಾ ಆ ಮಾಂಸಮಜ್ಜೆಗಳಾಗಿರ್ಬೋದು, ಯಾವುದಾದ್ರೂ ಒಂದು ಕೂಡ ವೀಕಿಂದ ಕೂಡಿರುತ್ತೆ. ಅದೇನು ಕರ್ಮಫಲ ವೀಕಿಂದ ಕೂಡಿರುತ್ತೆ. ಹಾರ್ಟಲ್ಲಿ ಓಲಿದೆ ಅಂತ ಆಪರೇಷನ್ ಮಾಡ್ಬೇಕಂತೆ, ಅವ್ರಿಗೆ ಕ್ಯಾನ್ಸರ್ ಒಂದರಿಂದ ಎರಡನೇ ಸ್ಟೇಜಿಗೆ ಹೋಗಿದೆ ಅಂತ, ಇನ್ನೂ ಚಿಕ್ಕ ವಯಸ್ಸು, ಏ ಈಗಾಗಿದೆಯಂತೆ.
ನೀವು ಕೇಳ್ತೀರಲ್ವಾ, ಇದು ಕರ್ಮಫಲ ಒಳಗಡೆನಿಂದ. ಇದನ್ನೇನು ಯಾರು ಮಡ್ಕೆ ತಟ್ಟುವಂತೆ ಹೀಗೆ ತಟ್ಟಿ ತಟ್ಟಿ ನಿರ್ಮಾಣ ಮಾಡುವವರಿಲ್ಲ. ಪ್ರತಿ ತಿಂಗಳು ಆ ಗ್ರಹಗಳು ಆ ಜೀವದ ಕರ್ಮ ಫಲಾನುಸಾರವಾಗಿ ಕುಂಬಾರ ಮಡಿಕೆಯನ್ನ ಹೀಗೆ ತಟ್ಟುವಂತೆ ಆ ಜೀವವನ್ನು ತಟ್ಟಿ ಒಳಗಡೆಯಿಂದ ರಚನೆ ಮಾಡ್ತಾರೆ. ಕರ್ಮಫಲದ ಲೆಕ್ಕಾಚಾರದವರು ಈಗ ನೋಡ್ತಾ ಇರ್ತಾರೆ, ನಮ್ಮ ಕರ್ಮಫಲ ಯಾವಾಗ ಬರುತ್ತೆ, ನಮ್ಮ ಲೆಕ್ಕಾಚಾರ ಯಾವಾಗ ಆಗತ್ತೆ. ನನಗೆ ಪೂರ್ವ ಜನ್ಮದಲ್ಲಿ ಅವಳು ಬಲು ತೊಂದರೆ ಕೊಟ್ಟಿದ್ಲು, ಬಲು ತೊಂದರೆ ಕೊಟ್ಟಿದ್ದ ಅವನು, ಈ ಜನ್ಮದಲ್ಲಿ ನನ್ನ ಸಮಯ ಯಾವಾಗ ಬರುತ್ತೆ ಆಯ್ತಾ, ಸೆಲ್ಗಳ ರೂಪದಲ್ಲಿ ಆ ಎಲ್ಲ ಅಂಶಗಳೇನಿದೆ, ರೋಗಗಳನ್ನ ತರ್ತಕ್ಕಂಥದ್ದು, ಮಾನಸಿಕ ಸಮಸ್ಯೆಗಳನ್ನ ತರ್ತಕ್ಕಂಥದ್ದು, ಒಬ್ಬ ಮನುಷ್ಯನಿಗೆ ಆರ್ಥಿಕ ಸಮಸ್ಯೆಯನ್ನು ಉಂಟು ಮಾಡ್ಬೇಕಂದ್ರೆ ದೊಡ್ಡ ಮಟ್ಟದಲ್ಲಿ ಪ್ರಾಜೆಕ್ಟು ಎಲ್ಲ ನೆಲ ಕಚ್ಚಿಬಿಟ್ಟಿದೆ, ಏನು ಇಲ್ಲದಂತೆ ಆಗಿ ಬೀದಿಗೆ ಬಂದಿದ್ದಾರೆ ಅಂತ ನೀವು ಕೇಳ್ತೀರ. ಇದಕ್ಕೆ ಯಾರು ಕೊಡ್ತಾರೆ? ಆ ಸಮಯಕ್ಕೆ ಐಡಿಯಾವನ್ನ ಕೊಡಲು, ನೀನು ಈ ಕಾರ್ಯ ಮಾಡು, ಇದರಿಂದ ಈ ರೀತಿಯಾಗುತ್ತೆ, ನೀನು ಕೋಟ್ಯಾಧೀಶ್ವರ ಆಗ್ತೀಯ, ಈ ರೀತಿಯಾದಂಥ ಒಂದು ಭ್ರಮೆಯನ್ನ ನಷ್ಟ ಮಾಡೋದಕ್ಕೋಸ್ಕರ ಉಂಟು ಮಾಡ್ತಕ್ಕಂಥವ್ರು ಯಾರಿರ್ತಾರೆ? ಆ ದೇಹದ ರಚನೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಅವುಗಳಿಗೆ ಈ ವರ್ಷದ ಈ ಸಮಯದಲ್ಲಿ ಕಾರ್ಯವನ್ನು ಮಾಡ್ಬೋದು ಅಂತ ಗ್ರಹಗಳು ಅವಕಾಶವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಕೂತಿರ್ತಾವ ಆ ಮನುಷ್ಯನನ್ನ ಪುಷ್ ಮಾಡ್ಲಿಕ್ಕೆ, ಈ ರೀತಿಯಾಗಿ ಮಾಡು, ಹೀಗೆ ಮಾಡು, ಇಲ್ಲ ಈ ಒಂದು ಪ್ರದೇಶವನ್ನು ಬಿಟ್ಟು ಈ ಒಂದು ಪ್ರದೇಶಕ್ಕೆ ಹೋಗಿ ನೀನು ವೃತ್ತಿಯನ್ನ ಮಾಡು. ಅಲ್ಲಿ ಹೋದವನು ಯಾವುದೋ ಒಂದು ಕಾರಣವಶಾತ್ ರೋಗಗ್ರಸ್ತನಾಗಿ ಸಾಯ್ತಾನೋ, ಅಥವಾ ಆಕ್ಸಿಡೆಂಟ್ ಆಗಿ ಸಾಯ್ತಾನೋ, ಅಥವಾ ಹೊಡೆದಾಡ್ಕೊಂಡು ಸಾಯ್ತಾನೋ, ಅಥವಾ ಇನ್ಯಾವ್ದಾದ್ರು ಒಂದು ಸಮಸ್ಯೆಗಳಿಗೆ ತುತ್ತಾಗ್ತಾನೋ, ಪ್ರಕೃತಿ ವಿಕೋಪ್ ವಿಕೋಪಕ್ಕೆ ತುತ್ತಾಗ್ತಾನೋ. ಆ ತುತ್ತಾಗ್ತಕ್ಕಂಥ ಸಂದರ್ಭದಲ್ಲಿ ಯಾವ ಇರ್ತಾವೆ? ಅನ್ಯ ಲೆಕ್ಕಾಚಾರದವು ಇರ್ತಾವೆ, ಆತ್ಮಗಳಾಗಿರ್ಬೋದು, ದೇಹಗಳಾಗಿರ್ಬೋದು. ಈ ರೀತಿಯಾಗಿ ಪ್ರತಿಯೊಂದರ ಸಂಯೋಜನೆ ಕೂಡ ಎಂಬತಕ್ಕಂಥದ್ದು ಏನಾಗಿದೆ, ದೇಹದೊಳಗೆ ಅಡಕವಾಗಿರುತ್ತೆ. ಅದನ್ನು ಹೇಗೆ ಶುದ್ಧೀಕರಣವನ್ನು ಮಾಡ್ತೀರಾ? ವಿತೌಟ್ ಪೂಜೆ, ದೈವಿಕ ಅನುಗ್ರಹ ಇಲ್ಲದೆ ದೇಹದ ಶುದ್ಧೀಕರಣ ಅಂದ್ರೆ ಸೋಪ್ ಹಾಕೊಳ್ಳಿ, ಕ್ರೀಮ್ ಹಾಕೊಳ್ಳಿ, ಮಾಯಶ್ಚರೈಸಿಂಗ್ ಹಾಕೊಳ್ಳಿ, ಅಥವಾ ಯಾವುದೋ ಒಂದು ಔಷಧಿ ಹಾಕೊಳ್ಳಿ, ಆ ರೀತಿ ಆಗಲ್ಲ. ಬದಲಿಗೆ ಕರ್ಮದ ಶುದ್ಧೀಕರಣ ಎಂಬತಕ್ಕಂಥದ್ದು ಆಗಬೇಕು. ಅಶುದ್ಧ ಕರ್ಮದ ಶುದ್ಧೀಕರಣ ಎಂಬತಕ್ಕಂಥದ್ದು ಆಗಬೇಕು. ಯಾವಾಗ ಆ ರೀತಿಯಾಗಿ ಇರ್ತಕ್ಕಂಥ ಶುದ್ಧೀಕರಣಕ್ಕೆ ಕೇವಲ ದೇಹವನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆಗೋದಿಲ್ಲ. ಮನಸ್ಸಲ್ಲಿ ಶುದ್ಧ ವಿಚಾರವನ್ನು ಇಟ್ಕೊಂಡಿದ್ದೇನೆ, ಈಗ ಮ ದೇಹದ ವಿಚಾರ ಆಯ್ತು, ಈಗ ಮನಸ್ಸಿನ ವಿಚಾರಕ್ಕೆ ಬರೋಣ. ಈಗ ನಾನು ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡಿದ್ದೇನೆ, ಯಾವುದೇ ರೀತಿಯಾದಂಥ ಹಾನಿಕಾರಕ ಸಂಕಲ್ಪಗಳನ್ನ ನಾನು ಸ್ವೀಕರಿಸೋದಿಲ್ಲ, ಮಾತನಾಡುವುದಿಲ್ಲ, ಕೇಳುವುದಿಲ್ಲ, ಕಣ್ಣಿಂದ ನೋಡುವುದಿಲ್ಲ, ಕಿವಿಯಿಂದ ಕೇಳುವುದಿಲ್ಲ, ಬಾಯಿಂದ ಮಾತನಾಡುವುದಿಲ್ಲ.
ಮೂರು ಯಾವುದು ಹಾನಿಕಾರಕ ಆಚರಣೆಯನ್ನು ಕೊಡ್ತಾವೆ, ಮೂರು ಹಾನಿಕಾರಕ ಆಚರಣೆಯನ್ನು ಯಾವ ಕೊಡ್ತಾವೆ? ಆಚರಣೆಯನ್ನು ನಾನು ಮಾಡೋದೇ ಇಲ್ಲ, ಮನಸ್ಸು ಶುದ್ಧವಾಗಿ ಇಟ್ಕೊಬಿಡ್ತೀನಿ. ಯಾರು ಕೆಟ್ಟ ಜನರ ಸಂಘವನ್ನ ಮಾಡೋದಿಲ್ಲ, ಕೆಟ್ಟ ಕಾರ್ಯವನ್ನು ಕೂಡ ನಾನು ಮಾಡೋದಿಲ್ಲ, ಅಥವಾ ಕೆಟ್ಟ ಕಾರ್ಯಗಳನ್ನು ಮಾಡ್ತಕ್ಕಂಥವರಿಗೂ ಕೂಡ ನಾನು ಬಲಿಯಾಗೋದಿಲ್ಲ, ಅಥವಾ ಸಹವಾಸಕ್ಕೂ ಹೋಗೋದಿಲ್ಲ, ಸಪೋರ್ಟು ಕೂಡ ಮಾಡೋದಿಲ್ಲ. ಪ್ರತ್ಯಕ್ಷ ಪರೋಕ್ಷ ರೂಪದಲ್ಲೂ ಕೂಡ ನನ್ನ ಪಾತ್ರ ಏನೂ ಇಲ್ಲ. ಆ ರೀತಿಯಾಗಿ ನನ್ನನ್ನು ನಾನು ಚೆನ್ನಾಗಿ, ನನ್ನ ಮನಸ್ಸನ್ನು ನಾನು ಶುದ್ಧೀಕರಣವಾಗಿ ಇಟ್ಕೊಳ್ತೇನೆ. ಖಂಡಿತ ಅದು ಬಲು ಉಪಾಯವಾದಂತಹ, ಬಲು ಸಕಾರಾತ್ಮಕವಾದಂತಹ ದಾರಿ. ಇದು ಒಂದು ಶ್ರೇಯಸ್ಸಿನ ಕಾರ್ಯ. ಆದಾಗ್ಯೂ ಪೂಜೆಯನ್ನ ಮಾಡದೇ ಇರ್ತಕ್ಕಂಥದ್ದು ಅಂದರೆ ದಿನದ ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಪ್ರತಿಯೊಬ್ಬರಿಗೂ ಇದೆ. ಕೋಟಿ ಕೋಟಿ ಹಣ ಪಡೆದು, ಹೆಸರು ಕೀರ್ತಿಯನ್ನ ಪಡೆದು, ಹಣವನ್ನ ಅಲ್ಲಿ ಚೆಲ್ಲಿ ಇಲ್ಲಿ ಚೆಲ್ಲಿ, ಆಸ್ತಿಯನ್ನ ಅಲ್ಲಿ ಚೆಲ್ಲಿ ಇಲ್ಲಿ ಚೆಲ್ಲಿ, ತನ್ನದ್ಯಾವುದು ಎಂಬತಕ್ಕಂಥದ್ದು ಕೂಡ ಗೊತ್ತಿಲ್ಲದಂತಹ ಸಂಗತಿಯಲ್ಲಿದ್ದವರು ಕೂಡ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ, ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವರಿಗೋಸ್ಕರ ಕನಿಷ್ಠ ಮೂರು ಗಂಟೆಯನ್ನಾದರೂ ದೈವಿಕ ಆಚರಣೆಗೆ ತೆಗೆಯುತ್ತಾರೆ ಸಮಯವನ್ನು. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅವರ ದೈವಿಕ ಆಚರಣೆಗಳಿಗೆ ತೆಗೆದು ಕೋಟಿ ಕೋಟಿ ಸಂಪಾದನೆ ಮಾಡ್ತಾರೆ. ಅಂಥದ್ರಲ್ಲಿ ಯಾವ ಸಾಮಾನ್ಯ ಜೀವ ಒಂದು ಪೂಜೆಯನ್ನು ಕೂಡ ಮಾಡದಂತೆ, ಪ್ರಾರ್ಥನೆಯನ್ನು ಕೂಡ ಮಾಡದಂತೆ ನಿರಂತರವಾಗಿ ಒಂದು ಸಾವಿರ ರೂಪಾಯಿ ಅರ್ಜನೆಯೂ ಇಲ್ಲ, ಲಕ್ಷ ರೂಪಾಯಿ ಅರ್ಜನೆಯೂ ಇಲ್ಲ, ಆಸ್ತಿಯೂ ಇಲ್ಲ, ಕೋಟಿಯೂ ಇಲ್ಲ, ಹಣವೂ ಇಲ್ಲ, ಯಾವುದೂ ಕೂಡ ಇಲ್ಲದಂತೆ ನಿರಂತರ ಶ್ರಮವನ್ನ ಪಟ್ಟು ಸಂಪಾದನೆಯನ್ನ ಮಾಡುವುದಾದ್ರೇನು ಹೇಳಿ? ಸಮಯ ಇಲ್ಲ. ಯಾಕೆ ಇಪ್ಪತ್ನಾಲ್ಕು ಗಂಟೆಗಳು ಯಾಕೆ ಸಮಯ ಇಲ್ಲ? ಆಹಾರ ತಿನ್ಲಿಕ್ಕೆ ಸಮಯ ಕೊಡೋದಿಲ್ಲ ನೀವು ಸತ್ತೋಗ್ತೀನಿ ಅಂತ, ನಿದ್ದೆ ಮಾಡ್ಲಿಕ್ಕೆ ಸಮಯ ಕೊಡೋದಿಲ್ವ ನೀವು ಸತ್ತೋಗ್ತೀನಿ ಅಂತ. ನಿದ್ದೆ ಮಾಡ್ದೋದ್ರು ಸತ್ತೋಗ್ತಾನೆ ಮನುಷ್ಯ, ಆಹಾರ ತಿಂದಿದ್ರು ಸತ್ತೋಗ್ತಾನೆ. ಹಾಗೆ ಯಾವುದೋ ಒಂದು ವ್ಯಾಯಾಮ ಮಾಡ್ತೀರೋ, ವಾಕ್ ಮಾಡ್ತೀರೋ, ಅಥವಾ ಜೀವನದ ಯಾವುದೋ ಒಂದು ಅನ್ಯ ಕಾರ್ಯಗಳನ್ನ ನೀವು ಮಾಡ್ತೀರೋ, ಆಹಾರ ಕೂಡ ತಿನ್ಬೇಕಂತಂದ್ರೆ ರೆಡಿ ಮಾಡ್ಬೇಕಲ್ವಾ? ಆ ಈಗ ಹೊರಗಡೆ ಹೋಗಿ ದುಡಿಯೋದನ್ನ ಬಿಡಿ, ಅದನ್ನ ಯಥಾಪ್ರಕಾರವಾಗಿ ಮಾಡಲೇಬೇಕು. ಹಾಗಾದ್ರೆ ಆಹಾರ ತಿನ್ನೋದು, ನಿದ್ದೆ ಮಾಡೋದು, ಇದನ್ನ ನಿಮ್ಮ ದೇಹದ ರಕ್ಷಣೆಗೆ ನೀವು ಮಾಡ್ಕೋತಾ ಇಲ್ವಾ? ಹಾಗಾದ್ರೆ ಸಮಗ್ರ ರಕ್ಷಣೆಗೆ ದಿನದಲ್ಲಿ ಎರಡು ಗಂಟೆ ಸಮಯ ಕೊಡ್ಲಿಕ್ಕೆ ಆಗೋದಿಲ್ಲ. ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ, ಇಪ್ಪತ್ತ ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೆರಡು ಗಂಟೆ ನಿಮ್ಮದು ಸ್ವಂತ, ಇನ್ನೆರಡು ಗಂಟೆ ನಿಮ್ಮ ಸಮಗ್ರ ಅಭಿವೃದ್ಧಿಗೆ ಸ್ವಂತ ಮಾಡಿ. ಯಾಕಾಗೋದಿಲ್ಲ? ನಿಮಗೆ ಮನಸ್ಸಿಲ್ಲ.
ಯಾವುದು ದೈವಿಕ ಆಚರಣೆ ತಕ್ಷಣದಲ್ಲಿ ಬರಬೇಕು, ತಕ್ಷಣದಲ್ಲಿ ಬಂದಿದ್ದು ತಕ್ಷಣದಲ್ಲಿ ಕೊಚ್ಚಿ ಹೋಗುತ್ತೆ. ಯಾವುದು ತಕ್ಷಣದಲ್ಲಿ ಬರುತ್ತೆ, ಶ್ರಮವಿಲ್ಲದ್ದು ಹಾಗೇ ಕೊಚ್ಚಿ ಹೋಗುತ್ತೆ. ಉಂಡೆ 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 ಸಮಗ್ರವಾಗಿ ಎಲ್ಲ ಕೂಡ ಕೂಡಿಟ್ಟಿದ್ರು. ಯಾವಾಗ ನೋಟ್ ಬ್ಯಾನ್ ಅಂತ ಆಯ್ತು ಅಂತ ಸಂದರ್ಭದಲ್ಲಿ ಹೊಳೆಯಲ್ಲಿ, ಕೆರೆಯಲ್ಲಿ, ಅಲ್ಲಿ ಇಲ್ಲಿ ಬೆಂಕಿಯನ್ನೇ ಹಾಕಿದ್ರು ದುಡ್ಡಿಗೆ. ಕೂಡಿಟ್ಟಿದ್ದು ಪರರಿಗೆ, ತಾನು ಬಳಸಿದ್ದೇ ತನಗೆ. ಹಾಗಾಗಿ ಈ ದೇಹಕ್ಕೆ ಎಷ್ಟು ಬಳಸಲು ಸಾಧ್ಯ, ಆ ಯಾವ ಸಂಪಾದನೆಗೋಸ್ಕರ, ಯಾರಿಗೋಸ್ಕರ ಆ ಇಪ್ಪತ್ನಾಲ್ಕು ಗಂಟೆಗಳನ್ನು ಅವಿರತವಾಗಿ ಶ್ರಮವನ್ನು ಪಡ್ತಕ್ಕಂಥದ್ದು ಹೇಗೆ ಸಮಯ ಇಲ್ಲ. ಯಾವೊಬ್ಬ ಮನುಷ್ಯ ಕೂಡ ಅಷ್ಟೇ ತನ್ನ ಕಲ್ಯಾಣಕ್ಕೆ ಬೇಕಾದಂತಹ, ಸಮಗ್ರ ಅಭಿವೃದ್ಧಿಗೆ ಬೇಕಾದಂತಹ ಕಾರ್ಯವನ್ನ ಮಾಡಲು ಮನಸ್ಸಿಲ್ಲ, ಇದೇ ಸತ್ಯ. ಆ ಸಂದರ್ಭದಲ್ಲಿ ಒಂದು ಗಂಟೆ, ಬೆಳಗ್ಗೆ ಅರ್ಧ ಗಂಟೆ, ಸಂಜೆ ಅರ್ಧ ಗಂಟೆ ದೈವಿಕ ಕಾರ್ಯಗಳನ್ನು ಮಾಡಿದ್ರೆ ಅದು ನಿಮ್ಮ ಸಮಗ್ರ ಅಭಿವೃದ್ಧಿಗೆ ಸಹಕಾರವನ್ನ ನೀಡುತ್ತೆ. ಕೇವಲ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳ್ಳೋದ್ರಿಂದ ಏನು ಸಾಧನೆಯನ್ನು ಈ ಜನ್ಮದಲ್ಲಿ ಮಾಡಿದಂತಾಗುತ್ತೆ, ಯಾವುದು ಹಾನಿಗೆ ಒಳಗಾಗೋದಿಲ್ಲ. ಆದರೆ ಸಂಪಾದನೆಯಲ್ಲ. ದೈವಿಕ ಆಚರಣೆಗಳ ಮೂಲಕ ಭೌತಿಕ ಲೋಕದ, ಆಧ್ಯಾತ್ಮಿಕ ಲೋಕದ ಈ ದೇಹದ ಜೀವದ ಸಮಗ್ರ ಅಭಿವೃದ್ಧಿ ಸಾಧ್ಯ. ಕೇವಲ ಮನಸ್ಸನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದರಿಂದ ಯಾವುದೇ ಹಾನಿಕಾರಕ ಕಾರ್ಯಗಳಾಗೋದಿಲ್ಲ, ಬದಲಿಗೆ ಯಾವುದೇ ಉತ್ತಮ ಪರಿಣಾಮಗಳು ಕೂಡ ಲಭ್ಯ ಆಗೋದಿಲ್ಲ. ದೇಹ ಶುದ್ಧ, ಮನಸ್ಸು ಶುದ್ಧದ ಜೊತೆ ಜೊತೆಗೆ ದೈವಿಕ ಆಚರಣೆಗಳು ಕೂಡ ಅಗತ್ಯ. ಈ ಆಚರಣೆಗಳಿಲ್ಲದೆ ಹಾಗೆ ಯಾವುದೇ ಕಾರಣಕ್ಕೂ ಕೂಡ ಏನು ಸಂಪಾದನೆ ಸಾಧ್ಯ ಇಲ್ಲ. ದೈವಿಕ ಆಚರಣೆಯಲ್ಲಿ ಸಮಗ್ರ ಸಂಪಾದನೆ ಸಾಧ್ಯ. ದೇಹವನ್ನ ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡು ಮಾತ್ರಕ್ಕೆ ಪೂರ್ವ ಜನ್ಮದ ಪುಣ್ಯ ಏನಿತ್ತು ಅದು ಖರ್ಚಾಗುತ್ತೆ, ಮುಂದಕ್ಕಿರೋದಿಲ್ಲ. ಕೂತ್ಕೊಂಡು ತಿಂತಕ್ಕಂಥವನಿಗೆ ಕೊಪ್ರಿಕೆ ಒಂದು ಸಾಕಾಗೋದಿಲ್ಲ ಅಂತಾರೆ ನಮ್ಮ ಹಿರಿಯರು. ಕೂತ್ಕೊಂಡು ಯಾರು ತಿಂತಾನೆ ಅವನಿಗೆ ಕೊಪ್ರಿಕೆ ಒಂದು ಸಾಕಾಗೋದಿಲ್ಲ, ಖರ್ಚಾಗೋದೇ ಗೊತ್ತಾಗೋದಿಲ್ಲ. ನಮ್ಮ ಮನೆಯಲ್ಲಿ ಕಣಜ ಇದೆ, ಅದ್ರ ತುಂಬ ಭತ್ತ ಇದೆ, ಈ ವರ್ಷ ತುಂಬ್ತೇವೆ. ನಂತರದ ಮುಂದಿನ ವರ್ಷ ಅನ್ನೋದ್ರೊಳಗಡೆ ಒಂದೊಂದೇ ಕ್ವಿಂಟಾಲ್, ಎರಡೆರಡೇ ಕ್ವಿಂಟಾಲ್ ಭತ್ತ ತಗೊಂಡು ಹೋಗಿ ಅಕ್ಕಿ ಮಾಡಿಸಿ ಅದನ್ನ ತಿನ್ಕೊಂಡು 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 ನಮ್ಮ ಖಾಲಿ ಮಾಡೋದೇ ಗೊತ್ತಾಗಲ್ಲ ಅಂತಾರೆ. ಇಂದಿನ ಆಚರಣೆ ಮಾಡ್ತಕ್ಕಂಥವ್ರು ನೀವೇ ತಗೊಳ್ಳಿ, ನಿಮ್ಮನ್ನೇ ಉದಾಹರಣೆಯಾಗಿ ತಗೊಳ್ಳಿ. ವರ್ಷದಿಂದ ವರ್ಷಕ್ಕೆ ಏನ್ ಮಾಡ್ತಾರೆ, ಧಾನ್ಯ ಇತ್ಯಾದಿ ಎಲ್ಲವನ್ನು ಕೂಡ ಕಣಜಕ್ಕೆ ತುಂಬ್ತಾರೆ. ಈಗಿಲ್ಲ ಬಿಡಿ, ನಾವು ಕೊಂಡ್ಕೊಂಡು ಬರ್ತೀವಿ. ಅದು ಹಿಂದಿನ ಕಾಲದ ತಗೊಳ್ಳಿ, ಆಚರಣೆ ಮಾಡಿದ್ರಲ್ಲ ಅದೆಲ್ಲ. ಅದು ಮುಂದಿನ ವರ್ಷ ಅನ್ನೋದ್ರೊಳಗೆ ಕಣಜದಲ್ಲಿ ನೆಲ ಕಾಣ್ತಾ ಇರ್ತವೆ, ಭತ್ತ, ರಾಗಿ, ಜೋಳ, ನಾವು ಏನಾದ್ರೂ ಬೇರೆ ಏನಾದ್ರು ಗೋಧಿ ಇತ್ಯಾದಿ ಏನಾದ್ರು ಅವು ಧಾನ್ಯಗಳಿದ್ರೆ.
ಅಲ್ವಾ? ಹಾಗೆ ಮನುಷ್ಯ ನಡಿತಕ್ಕಂಥ ದಾರಿಯಲ್ಲಿ ಗರಿಕೆ ಕೂಡ ಉಲಿ ಹುಟ್ಟೋದಿಲ್ಲ ಅಂದಮೇಲೆ ನೀವು ಗಮನಿಸಿ, ಪ್ರಕೃತಿಯಲ್ಲಿ ಸಹಜವಾಗಿ ಹಸಿರು ಬರ್ತಕ್ಕಂಥದ್ದು, ಭೂಮಾತೆ ಹಸಿರು ಶಾಂತಿದಾತೆ. ಆ ಹಾಗಿದ ಮೇಲೆ ಒಬ್ಬ ಮನುಷ್ಯ ನಡೀತಾನೆ ಇದ್ರೆ, ನಿರಂತರ ನಡೀತಾನೆ ಇದ್ರಲ್ಲಿ ಗರಿಕೆ ಕೂಡ ಬೆಳೆಯೋದಿಲ್ಲ. ನಿರಂತರ ತಿಂತಾನೆ ಇದ್ರೆ ಕೊಪ್ಪರಿಕೆ ಒಂದು ರಾಶಿ ಕಣಜದ ಆಹಾರ ಕೂಡ ಸಾಕಾಗೋದಿಲ್ಲ. ಹಾಗೆ ನಿರಂತರ ಖರ್ಚು ಸಂಪಾದನೆಯನ್ನ ಮಾಡದೆ ಖರ್ಚನ್ನು ಮಾಡ್ಕೊಳ್ತಾ ಇದ್ರೆ ಕೊಪ್ಪರಿಕೆ ಹೊನ್ನು ಕೂಡ ಆ ಮನುಷ್ಯನಿಗೆ ಸಾಕಾಗೋದಿಲ್ಲ. ಹೇಗಿದ ಮೇಲೆ ಮನುಷ್ಯ ಪೂರ್ವ ಜನ್ಮದ ಪುಣ್ಯಗಳೇನಿರುತ್ತೆ ಅದರ ಖರ್ಚಿಗೋಸ್ಕರ ಸಾಮಾನ್ಯ ದೇಹವನ್ನು ಚೆನ್ನಾಗಿಟ್ಕೊಂಡು ಮನಸ್ಸನ್ನು ಚೆನ್ನಾಗಿಟ್ಕೊಂಡು ಕಾರ್ಯವನ್ನು ಮಾಡ್ಬೋದು. ಯಾವಾಗ ಆ ಒಂದು ಕೊಪ್ಪರಿಕೆ ಒಂದು ಮುಕ್ತಾಯ ಆಗುತ್ತೆ ಪೂರ್ವಜನ್ಮದ ಪುಣ್ಯ, ಇಲ್ಲಿಂದ ಏನೂ ಇಲ್ಲ, ಖಾಲಿ ಕೈಯಲ್ಲಿ ಬಂದೆ ನಾನು ಖಾಲಿ ಕೈಯಲ್ಲೇ ಹೋಗ್ತಾ ಇದ್ದೇನೆ ಅಂತ ಹೋಗ್ಬೇಕು. ಯಾವ ಗತಿ ಆಗುತ್ತೋ, ಯಾವ ಜನ್ಮದ ಲೆಕ್ಕಾಚಾರ ಉಳಿದಿರುತ್ತೋ ಗೊತ್ತಾಗೋದಿಲ್ಲ. ಅದರಿಂದಾಗಿ ತನ್ನ ಶ್ರೇಯಸ್ಸಿಗೋಸ್ಕರ, ತನ್ನ ಅಭಿವೃದ್ಧಿಗೋಸ್ಕರ, ಅದು ದೇಹದಲ್ಲಿನ ಈ ಒಂದು ಸುಖಮಯವಾದಂಥ ಪ್ರಯಾಣವನ್ನ ಮಾಡುವುದಕ್ಕೋಸ್ಕರ ಇಚ್ಛೆಗಳ ಸಮೇತ ದೈವಿಕ ಆಚರಣೆ ದೈವಿಕ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು ಅನಿವಾರ್ಯ. ನಿಮಗೆ ಬೇಕಂದಂಥ ಪಕ್ಷದಲ್ಲಿ ನಿಮ್ಮ ಬಗ್ಗೆ ನೀವು ಹಿತವನ್ನ ಬಯಸುವುದಾದಲ್ಲಿ, ಏಕೆಂದ್ರೆ ಆತ್ಮ ಪರಮಾತ್ಮನ ಸಂತಾನ, ಪರಮಾತ್ಮನಿಂದಾನೇ ಆತ್ಮಕ್ಕೆ ಎಲ್ಲವೂ ಭಾಗ್ಯಗಳು ಕೂಡ ಲಭ್ಯ ಆಗ್ಲಿಕ್ಕೆ ಸಾಧ್ಯ. ಹಾಗಾಗಿ ದೈವಿಕ ಆಚರಣೆಗಳಿಲ್ಲದೆ ಸಮಗ್ರ ಅಭಿವೃದ್ಧಿ ಇಲ್ಲ, ಮನುಷ್ಯ ಜೀವನ, ಆಧ್ಯಾತ್ಮ ಜೀವನ. ದೈವಿಕ ಆಚರಣೆಗಳಿಂದ ಭೌತಿಕ ಜೀವನವೂ ಕೂಡ ಸುಖಮಯ, ಆಧ್ಯಾತ್ಮಿಕ ಪ್ರಯಾಣವೂ ಕೂಡ ಸುಖಮಯ ಮತ್ತು ಸುರಕ್ಷಿತವಾಗಿ ಎರಡು ಕೂಡ ಇರುತ್ತೆ. ಭೌತಿಕ ಜೀವನ ಕೂಡ ಇರುತ್ತೆ, ಆಧ್ಯಾತ್ಮಿಕ ಜೀವನ ಕೂಡ ಇರುತ್ತೆ. ಅದರಿಂದಾಗಿ ದಿನದ ಇಪ್ಪತ್ತು ನನಗೆ ಸಮಯ ಇಲ್ಲ ಅದನ್ನ ಹೇಳ್ಬೇಡಿ. ಬೆಳಗ್ಗೆ ನೀವು ಎದ್ದು ತಿಂಡಿ ತಿನ್ನೋದಿಲ್ಲ, ನಾನು ಪ್ರತಿದಿನ ಒಂದು ವರ್ಷ ಪೂರ್ತಿ ಸಮಯವನ್ನೆಲ್ಲ ಕೂಡ ನನ್ನ ಕಾರ್ಯಗಳಿಗೋಸ್ಕರ ನಾನು ವಿನಿಯೋಗಿಸಿದ್ದೀನಿ ಅಂತ ನೀವೇನಾದ್ರೂ ಹೇಳೋದಾದ್ರೆ ನಿಮ್ಮ ಮಾತಿಗೆ ಸಮ್ಮತಿಯನ್ನು ಕೊಡಲೇಬೇಕು. ಇಲ್ಲ ನನ್ನ ಕಷ್ಟವೋ ನಷ್ಟವೋ, ನಾನು ಕೂತ್ಕೊಂಡು ಎದ್ದು ಓಡ್ತಾನೋ ನಿಲ್ತಾನೋ ಅಲ್ಲೋ ಇಲ್ಲೋ ಹೇಗೋ ನಾನು ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ದೀನಿ, ನಾನು ಊಟ ಮಾಡಿಬಿಟ್ಟಿದ್ದೀನಿ ಅಂದ್ರೆ ಅದಕ್ಕೆ ಸಮಯ ಇದೆ. ಹೇಗಾದ್ರೂ ಸರಿನೇ ರಾತ್ರಿ ಆಯ್ತು ಅಂತ ಅಂದ್ರೆ ನಾನು ನಿದ್ದೆ ಮಾಡ್ತೇನೆ, ಅದಕ್ಕೆ ಸಮಯ ಇದೆ. ಯಾವುದು ತಾತ್ಕಾಲಿಕವಾಗಿ ತಕ್ಷಣ ಲಭ್ಯ ಆಗಬೇಕು ಅದಕ್ಕೆ ಸಮಯ ಇದೆ. ಯಾವುದು ನಿರಂತರವಾಗಿ ಶುಭವನ್ನು ಕೊಡುತ್ತೆ ಅದಕ್ಕೆ ಸಮಯ ಇಲ್ವಾ? ಸಮಯವನ್ನು ಮಾಡ್ಕೋಬೇಕು. ದಿನದಲ್ಲಿ ಬೆಳಗ್ಗೆ ಅರ್ಧ ಗಂಟೆ, ಕನಿಷ್ಠ ಸಂಜೆ ಅರ್ಧ ಗಂಟೆನಾದ್ರೂ ಕೂಡ ದೈವಿಕ ಆಚರಣೆಗಳನ್ನ, ಪೂಜೆಗಳನ್ನ, ಭಗವಂತನ ಸ್ಮರಣೆಯನ್ನ ಅವಶ್ಯವಾಗಿ ಮಾಡಿ. ಇಪ್ಪತ್ಮೂರು ಗಂಟೆ ನಿಮಗೆ ಉಚಿತ. ನಿಮ್ಮ ಭೌತಿಕ ಜೀವನವನ್ನ ಆಚರಣೆ ಮಾಡಿ. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾ, ಕೇವಲ ದೇಹ ಶುದ್ಧ ಮನಸ್ಸು ಶುದ್ಧ ಇದ್ರೆ ಆ ಒಂದು ಸಮಯಕ್ಕೆ ಏನು ಆ ಜೀವ ಬದುಕುತ್ತೆ ಅಷ್ಟಕ್ಕೆ ಮಾತ್ರ ಅದು ಶ್ರೇಯಸ್ಕರ.
ನಿರಂತರವಾದಂಥ ಶುಭವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ, ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಈ ಧೂಪದ ಪೌಡರ್ ಏನಿದೆ ಅವು ಕೆಟ್ಟು ವಾಯುತತ್ವದಲ್ಲಿ ಇರುವ ಕಾರಣದಿಂದ ನೀವು ಹೊಗೆಯಲ್ಲಿ ಇದ್ರೆ ಹೇಗೆ ಬದುಕಲಿಕ್ಕೆ ಆಗೋದಿಲ್ಲ. ಹೊಗೆಯನ್ನ ಕೊಡದಂತಹ ಸಂದರ್ಭದಲ್ಲಿ ಜೀವ ತಳಮಳವನ್ನಗೊಳ್ಳುತ್ತೆ, ಸೂಕ್ಷ್ಮ ಶರೀರ ಹಾನಿಗೆ ಒಳಪಡುತ್ತೆ. ಅದೇ ರೀತಿಯಾಗಿ ನೆಗೆಟಿವಿಟಿಗಳಲ್ಲಿ ರೋಗ ರುಜಿನಿ ಬಾಧೆಗಳಿಂದ ಅವು ಸತ್ತೋಗಿರ್ತಾವೆ, ಹಲವಾರು ರೀತಿಯಾದಂಥ ರೋಗಗಳು ಬಂದು ಸತ್ತೋಗಿರ್ತವೆ. ಅದರಿಂದಾಗಿ ರೋಗಾಣುಗಳು ಇರ್ತವೆ. ನಿಮ್ಮ ದೇಹದಲ್ಲಿ ಅಟ್ಯಾಕ್ ಆದ್ರೆ ದೇಹವನ್ನ ನಾಶವನ್ನ ಮಾಡ್ತಾವೆ, ದೇಹದ ರಕ್ತ ಶುದ್ಧ ಮಾಡ್ತಾವೆ, ಸೂಕ್ಷ್ಮ ಶರೀರವನ್ನ ಅಶುದ್ಧ ಮಾಡ್ತಾವೆ, ಹಾನಿಗೆ ಒಳಪಡಿಸ್ತಾವೆ. ಅದರಿಂದಾಗಿ ಧೂಪದ ಪೌಡರ್ನ ನಿಮ್ಮ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೋಬಹುದು, ಮೈಕೈಗೆ ಹಿಡ್ಕೋಬಹುದು. ಜೊತೆಗೆ ಮನೆಯಲ್ಲಿ ಆತ್ಮಗಳ ಸಮಸ್ಯೆ ದೇಹದಲ್ಲಿ ಯಾರಿಗೆ ಇರ್ತಾವೆ ಅವರಲ್ಲಿ ಮನೆಯಲ್ಲಿ ಅವಶ್ಯವಾಗಿ ಕೂಡ ಇರ್ತಾವೆ. ಹಾಗಾಗಿ ಮನೆ ಶುದ್ಧೀಕರಣವನ್ನ ಮಾಡಿ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ನ ಹಾಕಿ ಆತ್ಮಗಳು ದೂರ ಆಗ್ತಾವೆ. ಸಂಕಲ್ಪವನ್ನು ಮಾಡಿ ಹಾಕಿದ್ರೆ ತಂತ್ರ ಮಂತ್ರ ಬಾಧೆ, ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಏನಿರುತ್ತೆ ಅದು ಕೂಡ ನಿವಾರಣೆ ಆಗುತ್ತೆ. ಸಂಕಲ್ಪವನ್ನು ಮಾಡಿ ಹಾಕಿ ಆ ತಲುಪುತ್ತೆ. ಆ ರೀತಿಯಾಗಿ ನೀವು ಕಾರ್ಯವನ್ನು ಮಾಡೋದ್ರಿಂದ ನೆಗೆಟಿವಿಟಿಯಿಂದ ರಕ್ಷಣೆಯನ್ನ ಪಡ್ಕೋಬಹುದು ಮತ್ತು ದೀರ್ಘಕಾಲ ಅಂತ ಅಲ್ಲ, ಸಂಪೂರ್ಣವಾಗಿ ದೂರೀಕರಿಸ್ತಕ್ಕಂಥ ಕಾರ್ಯವನ್ನು ಮಾಡೋದು. ಯಾವಾಗ ನಿಮ್ಮ ಒಂದು ಸಮಸ್ಯೆಗೆ ನೀವು ಪರಿಹಾರವನ್ನು ಪಡ್ಕೊಂಡ್ರಿ ಅಂದ್ರೆ ಎಲ್ಲ ಹಾನಿಕಾರಕ ಸಮಸ್ಯೆಗಳು, ಅಗೋಚರ ಸಮಸ್ಯೆಗಳು ಕೂಡ ನೀವು ಪರಿಹಾರವನ್ನ ಪಡ್ಕೋತಾ ಹೋಗ್ಬೋದು. ಹಾಗಾಗಿ ಯಾವಾಗಲೂ ಕೂಡ ಸುರಕ್ಷಿತವಾಗಿರ್ತೀರಾ. ಧೂಪದ ಪೌಡರ್ನ ಸ್ಮೆಲ್ ತಗೋಬಹುದು, ಮೈಕೈಗೆ ಹಿಡ್ಕೋಬಹುದು, ಮನೆಗೆಲ್ಲ ಹರಡ್ಬೋದು, ವೆಹಿಕಲ್ಗೂ ಕೂಡ ಹಿಡಿಬೋದು. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಇದನ್ನು ಕೂಡ ಇದೇ ರೀತಿಯಾಗಿ ಹರಡ್ತಕ್ಕಂಥದ್ದು. ಹಣಕಾಸಿನ ಅರ್ಜನೆಗೆ ಇದನ್ನ ನೀವು ಮನೆಯಲ್ಲಿ, ಅಂಗಡಿ ಮನೆಗೆ, ವ್ಯಾಪಾರ ಸ್ಥಳಗಳಲ್ಲಿ ಬಳಸ್ಬೋದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಅವಶ್ಯವಾಗಿ ದೇಹಕ್ಕೆ ಹಚ್ತಕ್ಕಂಥ ಆಯಿಲು ಪ್ರಯೋಜನಕಾರಿ, ತಲೆಗೆ ಹಚ್ತಕ್ಕಂಥ ಆಯಿಲ್ ಕೂಡ ಪ್ರಯೋಜನಕಾರಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ನೀವು ಇದನ್ನು ಬಳಸಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಹಾಗೆಯೇ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಲೇಪನವನ್ನು ಮಾಡಿಕೊಂಡು ಸ್ನಾನವನ್ನ ಮಾಡ್ತಕ್ಕಂಥದ್ದು. ಆ ಸ್ನಾನವನ್ನು ಮಾಡಿದಂತಹ ಸಂದರ್ಭದಲ್ಲಿ ನಿಮ್ಗೆ ಏನಾಗುತ್ತೆ, ನೆಗೆಟಿವಿಟಿ ಹೆಚ್ಚಿನ ಮಟ್ಟದಲ್ಲಿ ಇದ್ರೆ ಬೇದಿ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಏನು ಹಾನಿಯಲ್ಲ, ಯಾವುದು ಹಾನಿಕಾರಕ ದೇಹದಲ್ಲಿತ್ತು ಅದು ಶೌಚದ ಮೂಲಕ ಹೊರಗಡೆ ಹೋಗುತ್ತೆ, ಗಾಬರಿ ಆಗ್ಬೇಡಿ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ. ಧೂಪದ ಪೌಡರು, ಆಯಿಲು, ಈ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಆಗಿರ್ಬೋದು, ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿಗಾಗಿರ್ಬೋದು, ಹಾಗೆಯೇ ಬಾಲಗ್ರಹ ಮಕ್ಕ ಮಕ್ಕಳಿಗೆ ಸಮಸ್ಯೆ ಏನಾಗ್ತಾ ಇರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಆಗಿರ್ಬೋದು, ಮದ್ದು ಹಾಕಿದ್ರೆ ಅಂತ ಸಮಸ್ಯೆಗೆ ಔಷಧಿ ಆಗಿರ್ಬೋದು ಲಭ್ಯ ಇದೆ. ಇನ್ನಿತರ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ನೀವು ಸಮಸ್ಯೆಗಳನ್ನು ಉಂಟು ಮಾಡ್ಕೊಂಡಿದ್ರೆ, ಸಮಸ್ಯೆಗಳಾಗಿದ್ರೆ ಇದಕ್ಕೆ ಪರಿಶೀಲನೆಯನ್ನು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.